ತಡವಾದರೂ ಪರವಾಗಿಲ್ಲ, ಸಮಾಜದ ಜೊತೆಯಲ್ಲಿ ಇದ್ದೀನಿ ಅಂತ ಹೇಳ್ತಾ ಮಾನ್ಯ ಶಾಸಕರೇ, ಪೂಜ್ಯ ಮಹಾಪೌರರೇ ಹಾಗೂ ವೇದಿಕೆ ಮೇಲೆ ಆಸೀನರೆಲ್ಲ ಮುಖ್ಯ ಅತಿಥಿಗಳೇ, ಅಷ್ಟೇ ಅಲ್ಲ, ಇವತ್ತು ವೇದಿಕೆ ಮುಂದ್ಗಡೆ ಕೂತಂತ ಎಲ್ಲ ಸಮಾಜದ ವೀರ ವನಿತೆಯರೇ, ಸಹೋದರ ಸಹೋದರಿಯರೇ, ಮಾನ್ಯ ಶಾಸಕರಲ್ಲಿ ನಾನು ಅವ್ರ ವಿನಂತಿ ಏನಿದೆ ಅಂದರೆ, ಒನಕೆ ಓಬವ್ವರ ಬಗ್ಗೆ ನಮ್ಮ ಪ್ರೊಫೆಸರ್ ಭಾಳ ಆಳವಾಗಿ ಹೇಳ್ತಾರೆ, ಅದ್ರ ಬಗ್ಗೆ ಏನಿಲ್ಲ. ಪ್ರತಿ ವರ್ಷವೂ ಕೂಡ ಇದು 2021ನೇ ಇಸ್ವಿಯಲ್ಲಿ ಅಂದಿನ ಹಾವೇರಿ ಶಾಸಕರಂತ ನೆಹರು ಓಲೇಕರ್ ಅವರ ಸಮಸ್ಯೆ ಮೊದಲೇ ಅಧ್ಯಯನ ಮಾಡಿ ಒನಕೆ ಓಬವ್ವಳ ಧೀರ ಒಬ್ಬ ಛಲವಾದಿ ಸಮುದಾಯದ ಧೀರ ಮಹಿಳೆಯ ಜಯಂತಿ ಆಚರಣೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದಾಗ ಇವತ್ತಿಗೂ 4 ವರ್ಷದಲ್ಲಿ ನನ್ಗನ್ಸ ಮಟ್ಟಿಗೆ ಇದೇ ದಿವಸ ಇಷ್ಟು ಜನ ನಡೆದಾರೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ನಾವು ಹೇಳಬೇಕು, MLA phone ಮಾಡಬೇಕು, ಅಧಿಕಾರಿಗಳಿಗೂ ಫೋನ್ ಮಾಡಬೇಕು, ಮತ್ತು ಈ ಇಲ್ಲಂತ ಜನಪ್ರತಿನಿಧಿಗಳನ್ನು ಫೋನ್ ಮಾಡುವಂತ ಇದು ಒಂದು ದುರಂತ. ಶಾಸಕರಲ್ಲಿ ನಾವು ಕಳೆದ ವರ್ಷ ಕೂಡ ನಾವು ಹೇಳಿದ್ದೀವಿ. ಕಳೆದ ವರ್ಷ ಕೇವಲ ಒಂದು 8-10 ಜನ ಮಾತ್ರ ಇತ್ತು. ಶಾಸಕರಿಗೆ ನಾವು ಯಾಕೆ ಸರ್ ನೀವು ಕಾರ್ಯಕ್ರಮ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಗೊತ್ತಿಲ್ಲ ಇಲಾಖೆದಲ್ಲಿ ಏನು ಮಾಡಿದ್ರು, ಅವ್ರು ತಂದು ತೋರಿಸಿದ್ರು, ಪ್ರೋಟೋಕಾಲ್ ಕೊಟ್ಟು ಸೈನ್ ತೊಗೊಂಡವ್ರು. ನೋಡ್ರಿ, ಅಲ್ಲಂಪುರ ಪಾಟೀಲ್ ಅವ್ರು PO sign ಮಾಡಿದ್ರು. ಯಾರು ನಂಬೇಕು, ಯಾರು ಬಿಡ್ಬೇಕು? ಇವಾಗ ಧೀರ ದಲಿತ ಮಹಿಳೆಯರು ಚರಿತ್ರೆಯನ್ನು ನಿರ್ಮಾಣ ಮಾಡಿದಂಥ ಮಹಾ ಮಹಿಳೆಯರ. ಅದಕ್ಕಾಗಿ ಇವತ್ತಿನ ಸರ್ ವಿಶೇಷ ಒಂದು ನಾವು ಮೊನ್ನೆ ಜಿಲ್ಲಾಡಳಿತ ಕಾರ್ಯಕ್ರಮ ತೊಗೊಂಡಿವಿ. ಪ್ರತಿ ವರ್ಷ ಜಯಂತಿ ಮಾಡೋದಕ್ಕಿಂತಲೂ ನಮ್ಮ ಸಮುದಾಯದ ಸರ್ಕಾರಿ ಸೇವೆಯಲ್ಲಿರುವಂಥ, ಸಾಮಾಜಿಕ ಸೇವೆಯಲ್ಲಿರುವಂಥ ಧೀರ ಮಹಿಳೆಯರನ್ನು ಒಂದು ಸನ್ಮಾನ ಮಾಡೋ ಕಾರ್ಯಕ್ರಮ ಕೂಡ ಇಟ್ಕೋಬೇಕಂತ ಹೇಳಿ ನಾವು ಪ್ಲಾನ್ ಮಾಡಿದ್ದೀವಿ. ಅದಕ್ಕೆ ಜಗದೇವ್ ಮೇಡಮ್ ಸ್ವಲ್ಪ ಆರಂಭದಲ್ಲಿ ಯಾಕೋ ಹಿಂದ ಮುಂದೆ ನೋಡಿದ್ರು. ಆದ್ರೂ ನಾವೊಂದೇ ನಾವು ಖರ್ಚು ಖರ್ಚು ಎಲ್ಲ ಮಾಡ್ತೀವಿ ನಮ್ಮ ಸಮುದಾಯದಿಂದ, ಖರ್ಚಿನ ಬಗ್ಗೆ ವಿಚಾರ ಮಾಡಬೇಡ್ರಿ, ನಮಗೆ ವೇದಿಕೆ ಕೊಡಿ ಅಂತ ಹೇಳ್ಬಿಟ್ಟೆ ಅಷ್ಟೇ. ಅದಕ್ಕಾಗಿ ಇವತ್ತಿನ ದಿನ ವಿವಿಧ ಇಲಾಖೆಯಲ್ಲಿ ಸಮಾಜಮುಖಿಯಾಗಿ ಸಮಾಜದ ಒಂದು ತಮ್ಮ ಜೀವನ ಜೊತೆಗೆ ಸಮಾಜದ ಒಂದು ಕಾರ್ಯಗಳನ್ನು ಮಾಡ್ತಾ ಶ್ಲಾಘನೀಯವಾದ ಸೇವೆ ಸಲ್ಲಿಸಿದಂತ ಸುಮಾರು ಸುರೇಶ್ ಬಡಿಗೆ.
ಕೇಳ್ರಿ, ಈಗ ಒನಕೆ ಓಬವ್ವನ ಜಯಂತಿ ಬಂದಾಗ ಹಿಂಗ ಆಗ್ತದ, ಬೇರೆ ಜಯಂತಿಗಳಿಗೆ ಯಾಕಾಗಲ್ಲ?
ಯಾವದಕ್ಕೂ ಬರಲಿ ಇವರು.
ಅಲ್ಲ, ಬರ್ಲ, ಯಾವ್ದಕ್ ಅದು ಗೌಡ್ರ, ಅಲ್ಲಲ್ಲ ಅಲ್ಲಲ್ಲ ಗೌಡ್ರೆ, ಹಂಗ ಅಲ್ಲಲ್ಲಿ ಕೇಳ್ರಿ, ಹಂಗ ಬರ್ಲ ಅಂದ್ರೆ ನೀವು MLAಗಳು ನೀವು ಕೇಳ್ಬೇಕು.
ಬಸವಣ್ಣಂದು ಬಂದ, ಅಂಬೇಡ್ಕರ್ ಅಂದು, ಜಗಜೀವನ್ ರಾಮಕ್ಕೂ ಬಂದಿಲ್ಲ ಒಂದಿನ, ಅವರು ಸ್ಟ್ರೈಕ್ ಮಾಡಿದ್ರು. ಕನಕದಾಸನು ಬಂದಿಲ್ಲ. ಅದೇ ಈಗ ನಾನು ಸರ್ಕಾರಕ್ಕೆ ಪತ್ರ ಬರೀತೀನಿ, ಜಿಲ್ಲಾ ಮಂತ್ರಿಗಳ ಗಮನಕ್ಕೆ ತರ್ತೀನಿ.
ಯಾವಾಗ ಕೇಳ್ತೀರಿ ನೀವು? ಯಾವಾಗ ಯಾವಾಗ? ಸಾಹೇಬ್ರೆ, 11:30 ಕಾರ್ಯಕ್ರಮ, ಮಕ್ಕಳು ಬಂದಾರ, ಹೆಣ್ಮಕ್ಳು ಬಂದಾರ, ನೀವು 12:30 1:30 ಬರ್ತೀರಿ ನೀವು. ಇದು ಕಾರ್ಯಕ್ರಮ ಇದು. ನೀವು ನೆಕ್ಸ್ಟ್ ಟೈಮ್ ಏನ್ ಮಾಡ್ರಿ, ಈ ಜಯಂತಿ ನಮ್ ಕೈದಾಗ ಕೊಡ್ರಿ, ನಾವ್ ಮಾಡಿ ತೋರಿಸ್ತೀವಿ.
ಇಲ್ಲ ಇಲ್ಲ,
ಅಲ್ಲ, ಸರ್ಕಾರದಿಂದ ಆಚರಣೆ ಮಾಡ್ತಕ್ಕಂಥ ಜಯಂತಿಗೆ ಈ ರೀತಿ ಮಾಡ್ತೀರಿ ನೀವು.
ಆಮೇಲೆ ವಿಶೇಷವಾಗಿ ಹೆಣ್ಮಕ್ಳ ಕಾರ್ಯಕ್ರಮ ಗೌಡ್ರೆ, ಇವತ್ ಹೆಣ್ಮಕ್ಳು ರೊಟ್ಟಿ ಮಾರ್ತಾ ಇರ್ತಾರೆ.
ಅಲ್ಲ, ಇದು ಅಲ್ಲ,
ಅದಕ್ಕೆ ಇದು ಆಗಿದ್ದಕ್ಕೆ ನಾನು ಸರ್ಕಾರದ ವತಿಯಿಂದ, ನಮ್ಮ ವತಿಯಿಂದ ಕ್ಷಮೆ ಕೇಳ್ತೀನಿ.
ಇಲ್ಲ, ಇಲ್ಲಿ ಕೇಳ್ರಿ ಗೌಡ್ರೆ, ಇನ್ನೊಂದ್ ವಿಷಯ ಕೇಳ್ರಿ, ಇಲ್ಲಿ ಕೇಳ್ರಿ.
ದಯಮಾಡಿ ಕೂತ್ಕೊಳ್ಳಿ. ಇದು ವಿಷಾದ ವ್ಯಕ್ತಪಡಿಸ್ತಕ್ಕಂಥದ್ದು ಮತ್ತು
ಎಲ್ಲಾ ಜಿಲ್ಲಾಡಳಿತ ಎಲ್ಲಾ ಮಹಿಳೆಯರೇ ಅದರ, ಎಲ್ಲಾ ಮಹಿಳಾ ಅಧಿಕಾರಿಗಳು ಬರ್ಬೇಕು.
ಅಲ್ಲಿ ಅವ್ರು ಯಾರ್ರಿ? ನೀವೆಲ್ಲ ಹಿಂದಿನ ಸುಮ್ ಕೊಡತ್ತೀರಿ. ನೀವ್ಯಾರು?
ನೀವ್ಯಾರಪ್ಪ ಹೊರ ಆ ಸೈಡ್ ಆ ಕಡೆ ನೀವು
ನೀವ್ಯಾರು? ನೀವ್ಯಾರು? ಹಾ, ಸ್ವಲ್ಪ ಕಾಮನ್ ಸೆನ್ಸ್ ನಿನ್ಗ.
ಅಲ್ರಿ, ಬೇಗ
ವೀರ ಒನಕೆ ಒಬ್ಬ ಒಂದ್ ಏನ್ರ ಗೊತ್ತದ ನಿಮಗ?
ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ. ಅದಕ್ಕೆ ಈ ರೀತಿ ಆಗಬಾರ್ದು.
ಕಾರ್ಡ್ ಎದಕ್ ಮಾಡ್ಲತ್ತಾರ?
ಕೂಡು ಸುರೇಶ, ಕೂಡೋಣ.
ಕಾಟಾಚಾರಕ್ ಮಾಡ್ಲತ್ತಾರ. ಸರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವ್ರದ್ದು ಏನು ತಪ್ಪಿಲ್ಲ ಅವ್ರದ್ದು. ಅವ್ರು ಕರೆಕ್ಟ್ ಕೆಲಸ ಮಾಡ್ತಾರ, ಕಾರ್ಡ್ ಕೊಡ್ತಾರ.
ಯಾರ ಆಕ್ಷನ್ ತಗೊಳೋರಲ್ಲ.
ಯಾವ ಜನಪ್ರತಿನಿಧಿನೂ ಆ ಕಾರ್ಡ್ ತಗೊಂಡ್ ಹೋಗಿಲ್ಲ.
ಇಲ್ಲ, ಕಾರ್ಡ್ ಕೊಡ್ಬೇಕು ಅವ್ರು ಎಲ್ಲರ ಮನೆಗೆ.
ಕೊಡ್ತಾರ್ರಿ ಅವ್ರು, ಕೊಟ್ಟಾರನು ಕಾರ್ಡ್ ಅವರು. ಅದು ಗೌಡ್ರೆ, ನಿಮ್ಮ ಮನ್ಯಾಗ ಹಜಾರ್ ಕಾರ್ಡ್ನಾಗ ಇದು ಕೆಳಗೆ ಹೋಗ್ಬಿಡ್ತದ.
ನನಗೆ ಕೊಟ್ಟಿಲ್ಲ 2-3 ಸಲ, ನಾನೇ ಹೇಳೀನಿ. ಏನು ಹಂಗೆ ಹೋಗಲ್ಲ, ನಾನು ಫೋನ್ ಮಾಡಿ ಹೇಳತ್ತೆ ಹೇಳೀನಿ. ನಾನು 2000 ಇಸ್ವಿಯಿಂದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದ ಮ್ಯಾಗ ಇವತ್ತಿನವರೆಗೂ ಕೂಡ ಅಧಿಕಾರದ ಇರಲಿ ಅಧಿಕಾರದ ಇರ್ಲಾರ್ದಿರಲಿ ಎಲ್ಲ ಅಂಬೇಡ್ಕರ್ ಜಯಂತಿ, ಬಸವ ಜಯಂತಿ ಹೋಗಿ ನಿಂದಿರ್ತೀನಿ. ನಾನು MLA ಬಂದಾಗೂ ಎಲ್ಲ ಜಯಂತಿ ನಿಂದಿರ್ತೀನಿ.
ಅವರೆಲ್ಲ ಬೈತಾರ, ಯಾರೋ ವಿರೋಧ ಮಾಡ್ತಾರ ಅಂತ ಬರ್ತೀರಿ. ನಿಮ್ ಬಗ್ಗೆ ನಾವು ಮಾತಾಡಿಲ್ಲ ನಾವು.
ನಾನು ಎಲ್ಲರಿಗೂ ಹೇಳ್ತೀನಿ,
ಅಲ್ಲಮ ಪ್ರಭು ಪಾಟೀಲ್ ಬಗ್ಗೆ, ಮೇಯರ್ ಬಗ್ಗೆ ನಮ್ದು ಏನೂ ಇಲ್ಲ. ಉಳ್ಕಿದ ಜನಪ್ರತಿನಿಧಿಗಳು ಎಲ್ಲಿ ಹೋಗ್ಯಾರ ಅವ್ರು?
ಅದೇ ಬರಬೇಕು. ಈ ಮೂಲಕ ಮಾಧ್ಯಮದ ಮೂಲಕ ನಾನು ಸರ್ಕಾರಕ್ಕೆ ಪತ್ರ ಬರಿತೀನಿ.
ಆಮೇಲೆ ಪ್ರತಿ ಸಾರಿ.
ದಯಮಾಡಿ ಎಲ್ಲ ಅಧಿಕಾರಿಗಳು, ಸರ್ಕಾರದಲ್ಲಿ ಅಧಿಕಾರಿಗಳು ಹೊರತುಪಡಿಸಿ ರಾಜಕಾರಣಿಗಳು ಕೂಡ ಸ್ಥಳದಲ್ಲಿ ಇದ್ದರೆ ಬಂದು ಈ ಕಾರ್ಯಕ್ರಮಗಳಿಗೆ ಅಟೆಂಡ್ ಆಗ್ಬೇಕಂತ ಹೇಳಿ. ಏನು ಜಗದೀಶ್ವರಿ ಹೇಳಿ, ಒಂದು ಎಲ್ಲ ರಾಜಕಾರಣಿಗಳು ಊರಲ್ಲಿದ್ದರೆ ಇಲ್ಲಿ ಬಂದು ಅಟೆಂಡ್ ಮಾಡ್ಬೇಕಂತೇಳಿ ಕಂಪಲ್ಸರಿ ಹೇಳಬೇಕು. ನಾನು ಕೂಡ ಸರ್ಕಾರಕ್ಕೆ ಪತ್ರ ಬರಿತೀನಿ, ಅಧಿಕಾರಿಗಳು ಕಂಪಲ್ಸರಿ ಇರಲೇಬೇಕಂತ ಹೇಳಿ. ಇದನ್ನು ದಯಮಾಡಿ ಕ್ಷಮಿಸಬೇಕು. ತಡವಾಗಿ ಪ್ರಾರಂಭ ಆಗಿದೆ ಮತ್ತು ಎಲ್ಲ ಅಧಿಕಾರಿಗಳು ಬಂದ ತಮ್ಮ ಆಕ್ರೋಶವನ್ನು ಗುರುತು ಮಾಡಿಕೊಂಡು ಇವತ್ತು ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದರೆ ಇದು ನಮ್ಮ ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು. ನಾವು ಚಿಕ್ಕವರಿದ್ದಾಗ ಶಾಲಾ ಪುಸ್ತಕದಲ್ಲಿ ಇದೊಂದು ಪಠ್ಯ ಪುಸ್ತಕದಲ್ಲಿ ಸೇರಿರ್ತಕ್ಕಂಥದ್ದು. ನಾವೆಲ್ಲ ಓದ್ತಿದ್ದೆವು. ಯಾವ ರೀತಿ ಇರ್ಬೋದು ಮುದ್ದು ಹನುಮಪ್ಪನ ಹೆಂಡತಿ ಚಿತ್ರದುರ್ಗದ ಕೋಟೆಯ ಮೇಲೆ ಈ ಏನು ನಮ್ಮ ಹೈದರಾಲಿ ಆಕ್ರಮಣ ಮಾಡಿದಾಗ ಒಬ್ಬ ಹೆಣ್ಣು ಮಗಳ ಮನಸ್ಸಿನಲ್ಲಿ, ಆಗಿನ ಕಾಲದಲ್ಲಿ ಹೆಣ್ಣು ಮಗಳಿಗೆ ಇನ್ನೂ ಸ್ಥಾನಮಾನ ಇರಲಿಲ್ಲ. ಇವತ್ತು ಸರಿ ಸ್ಥಾನಮಾನ 12ನೇ ಶತಮಾನದಿಂದ ಬುದ್ಧ, ಬಸವ, ಅಂಬೇಡ್ಕರ್ ಹಿಡ್ಕೊಂಡು ಹೋರಾಟ ಮಾಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಾವಿತ್ರಿಬಾಯಿ ಫುಲೆ ಅವರ ಪುಣ್ಯದಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ಸರಿ ಸಮಾನವಾದಂಥ ಹಕ್ಕು ಸಿಕ್ಕಿದೆ. ಆಗಿನಿಂದ ಕಾಲದಲ್ಲಿ ಹೆಣ್ಣು ಮಕ್ಕಳನ್ನು ಒಂದು ಭೋಗದ ವಸ್ತು, ಮನೆಯಲ್ಲಿ ಇರ್ಬೇಕಂತ ಹೇಳಿ. ಅಂಥ ಸಂದರ್ಭದಲ್ಲಿ ಒನಕೆ ಓಬವ್ವ ಹೈದರಾಲಿಯ ಒಂದು ಶತ್ರುಗಳು ಆ ಕೋಟೆ ಒಳಗೆ ನುಗ್ಗಿದಾಗ ಮನೆಯಲ್ಲಿರ್ತಕ್ಕಂಥ ಒಣಗಿನೇ ಅಸ್ತ್ರ ಮಾಡಿಕೊಂಡು ಬಂದು ಒಬ್ಬೊಬ್ಬ ಶತ್ರುನ ತಲೆ ಬಡಿದು ಏನಪ್ಪ ಅಂದ್ರೆ ನೂರಾರು ಶತ್ರುಗಳನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ. ಆಕೆ ಕೊನೆವರೆಗೂ ಹೋರಾಟ ಮಾಡ್ತಿದ್ಲು, ದಣದಿರ್ಲಿಲ್ಲ. ಆದರೆ ಕೆಲವೊಂದು ಜನ ಹಿಂದಿನಿಂದ ಬಂದೇನಪ್ಪ ಅಂದ್ರೆ ಆಕೆಗೆ ಚಾಕು ಹಾಕಿ ಸಾಯಿಸ್ಬಿಡ್ತಾರೆ. ಮೋಸದಿಂದ ಆಕೆಯನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಇದು ಇತಿಹಾಸ ಪುಟದಲ್ಲಿ ಸೇರಿರ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ಪೀಳಿಗೆ ಕೂಡ ಈ ದೇಶದ ಇತಿಹಾಸದಲ್ಲಿ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ವೀರ ವನಿತೆ ಓಬವ್ವನವರ ಚರಿತ್ರೆ ಬಹಳ ವಿಚಿತ್ರವಾಗಿ ಮತ್ತು ಬಹಳ ಎಲ್ಲರೂ ಕೂಡ ಒಪ್ಪಲೇಬೇಕಾದಂಥ ಧೈರ್ಯವನ್ನು ನಾವು ಮೆಚ್ಚಲೇಬೇಕಾದಂಥದ್ದು. ಎಲ್ಲವನ್ನ ಡೀಟೇಲ್ ಆಗಿ.